ಅಮೋಘ್ ಮನೆಗೆ ಬಂದ ನಂತರ ಅವನಿಗೆ ದೇಸಾಯಿ ಕೊಟ್ಟ ಗಿಫ್ಟ್ ನೆನಪಾಯ್ತು. ಅವನ ತಕ್ಷಣ ಆ ಗಿಫ್ಟ್ ಬಾಕ್ಸನ್ನ ಜೇಬಿಂದ ಹೊರಗೆ ತೆಗೆದು ತಿರುಗಿಸಿ ಮುರುಗಿಸಿ ನೋಡ್ತಾ, ಈ ಗಿಫ್ಟ್ ಬಾಕ್ಸಲ್ಲಿ ಅಂಥದ್ದೇನಿರ್ಬೋದು, ತೆಗೆದು ನೋಡೇ ಬಿಡೋಣ ಅಂತ ಅನ್ಕೋತಾ ಸ್ಲೋ ಆಗಿ ಓಪನ್ ಮಾಡ್ದ. ಆ ಬಾಕ್ಸ್ ತೆಗೆದ ತಕ್ಷಣ ಅವನು ಒಂದು ಕ್ಷಣ ಶಾಕ್ ಆಗಿಬಿಟ್ಟ. ಯಾಕಂದರೆ ಅದರಿಂದ ಒಂದು ರೀತಿ ಫ್ರೇಗ್ನೆನ್ಸ್ ಬರೋದಕ್ಕೆ ಶುರುವಾಯಿತು. ಅಮೋಘ ಪರಿಮಳನ ತಗೊಂಡಿದ್ದೆ ಅವನಿಗೆ ಅಷ್ಟೊತ್ತು ಇದ್ದ ಸ್ಟ್ರೇನ್ ಎಲ್ಲ ದೂರ ಆದಾಗ ಫೀಲ್ ಆಯಿತು. ಅವನ ಬಾಕ್ಸ್ ಒಳಗೆ ಏನಿದೆ ಅಂತ ಚೆಕ್ ಮಾಡ್ದ. ಅಲ್ಲೊಂದು ವೈಟ್ ಕಲರ್ ಹರಳಿನ ರೀತಿಯ ಟ್ಯಾಬ್ಲೆಟ್ ಇತ್ತು. ಹಂಗಾದ್ರೆ ಈ ಟ್ಯಾಬ್ಲೆಟ್ ನನ್ನನ್ನು ನಿಜವಾಗ್ಲೂ ಸ್ಟ್ರಾಂಗ್ ಮಾಡುತ್ತಾ? ಇದೊಳ್ಳೆ ಸೈನ್ಸ್ ಫಿಕ್ಷನಲ್ಲಿ ಬರೋ ಕತೆ ಥರ ಇದೆ. ಅಥವಾ ದೇಸಾಯಿಗೆ ಯಾರಾದರೂ ಈ ಥರ ಕತೆ ಹೇಳಿ ಮೋಸ ಮಾಡಿರ್ಬೋದಾ ಅಂತ ಅನ್ಕೊಂಡ. ಅವನು ಇನ್ನೊಂದ್ಸಲ ಆ ವೆಲ್ವೆಟ್ ಬಾಕ್ಸ್ನ ಹತ್ರ ತಂದು ಅದರ ಸ್ಮೆಲ್ ನೋಡ್ದ. ಆ ಟ್ಯಾಬ್ಲೆಟಿಂದ ಬರ್ತಾ ಇರೋ ಪರಿಮಳ ನೋಡಿ ಅದನ್ನು ತಗೊಳ್ಳೋದೇ ಬೆಟರ್ ಅನ್ನೋ ಡಿಸಿಷನ್ಗೆ ಅಮೋಘ್ ಬಂದ. ಅವನು ಆ ಟ್ಯಾಬ್ಲೆಟ್ನ ತೆಗೆದು ಬಾಯಲ್ಲಿಟ್ಕೊಂಡ. ನಂತರ ಅದನ್ನು ನುಂಗೋದಕ್ಕೆ ನೀರಿಗೋಸ್ಕರ ಹುಡುಕ್ತಿರ್ಬೇಕಾದ್ರೆ ಬಾಯಲ್ಲಿದ್ದ ಮಾತ್ರೆ ಆಟೋಮ್ಯಾಟಿಕ್ಕಾಗಿ ಕರ್ಗಿ ಗಂಟ್ಲಲ್ಲಿ ಇಳಿದೋಯ್ತು. ಅಮೋಘ್ಗೆ ಇದರಿಂದ ಸಿಕ್ಕಾಪಟ್ಟೆ ಟೆನ್ಷನ್ ಆಯಿತು. ಸಡನ್ನಾಗಿ ಅವನಿಗೆ ತಾನು ಯಾಕಾದರೂ ಈ ಟ್ಯಾಬ್ಲೆಟ್ ತೊಗೊಂಡು ಅಂತ ಅನ್ಸೋದಕ್ಕೆ ಶುರುವಾಯಿತು. ಅಮೋಘ್, ಇದು ನಿಜವಾಗ್ಲೂ ನನಗೇನೂ ತೊಂದರೆ ಮಾಡಲ್ಲ ತಾನೆ? ಎಲ್ಲಾದರೂ ಇದನ್ನು ತಿಂದಿದ್ದಕ್ಕೆ ನಾನು ಸತ್ಗಿತೋದ್ರೆ ಈ ಟ್ಯಾಬ್ಲೆಟ್ಗೆ ಗೌರ್ಮೆಂಟಿಂದ ಲೈಸೆನ್ಸ್ ಸಿಕ್ಕಿದೆಯೋ ಇಲ್ವೋ ಅಂತ ಏನೇನೋ ವೈಲ್ಡಾಗಿ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಅಮೋಘ್ ಭಯದಿಂದೆಲ್ಲ ವಾಂತಿ ಮಾಡಿ ಹೊರಗೆ ಹಾಕಬೇಕು ಅಂತ ಅನ್ಕೊಂಡ. ಆದರೆ ಅಷ್ಟರಲ್ಲಿ ಸಡನ್ನಾಗಿ ಅವನ ಹೊಟ್ಟೆ ನೋವೋದಕ್ಕೆ ಶುರುವಾಯಿತು. ಅವನು ಗಟ್ಟಿಯಾಗಿ ಹೊಟ್ಟೆ ಹಿಡ್ಕೊಂಡು ಕುಸಿದು ಕೂತ. ಬಟ್ ಅದ್ರ ಜೊತೆಗೇನೆ ಈಗ ಅವನಿಗೆ ಕಂಪ್ಲೀಟ್ ಬಾಡಿ ಐಸ್ ಥರ ಫ್ರೀಸ್ ಆಗ್ತಿರೋ ಹಾಗೆ ಫೀಲ್ ಆಯಿತು. ಸರೋಜಾ ಮತ್ತು ಲೀಲಾ ಬಂದರು. ಸರೋಜಾ ಬರ್ತಾನೆ, ಅಮೋಘ್ ಏನು ಅಡುಗೆ ಮಾಡಿದ್ಯಾ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ ಅನ್ಲು. ಅದಕ್ಕೆ ಅಮೋಘ್ ತಡವರಿಸ್ತಾ, ಅದು I am sorry ಅತ್ತೆ, ನಾನಿವತ್ತು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು, ಅಡುಗೆ ಮಾಡೋದಕ್ಕಾಗಲಿಲ್ಲ. ಒಂದು ಕೆಲಸ ಮಾಡೋಣ, ಇವತ್ತು ನಾವೆಲ್ಲರೂ ಹೊರಗಡೆ ಹೋಗಿ ಊಟ ಮಾಡ್ಕೊಂಬರೋಣ ಅಂತ ಕೇಳ್ದ. ಸರೋಜ ಕೋಪದಿಂದ, ಏನು ಅಡುಗೆ ಮಾಡಿಲ್ವಾ, ಹೊರಗೆ ನಿಂಗಂಥದ್ದೇನು ಕೆಲಸ ಇತ್ತು ಅಂತ ಕೇಳಿದ್ಲು. ಲೀಲಾ ಅಮೋಘನ್ನ ನೋಡಿ ನಂತರ, ಅಮ್ಮ don't worry, ನಾನು ಹೊರಗೆ ಊಟ ಮಾಡಿ ತುಂಬ ದಿನ ಆಯಿತು, ನಾವೆಲ್ಲರೂ ಹೊರಗಡೆ ಹೋಗಿ ಬರೋಣ, ತುಂಬ ದಿನದಿಂದ ತಿನ್ನೋಣ ತಿನ್ನೋಣ ಅಂತಾಗಿ ನನ್ನ ಶೆಡ್ಯೂಲಿಂದ ಮಾಡೋದಕ್ಕಾಗಿಲ್ಲ, we should go ಅಂತ ಹೇಳಿ ಅವಳು ಅಮೋಘ್ ಕೈ ಹಿಡಿದು ರೂಮಿಗೆ ಎಳ್ಕೊಂಡು ಹೋದ್ಲು. ನಾಡಿದ್ದು ಅಜ್ಜಿ ಬರ್ಡೇ ಇದೆ, ಸೊ ನಿನ್ನ ಹತ್ರ ಈಗ ಒಳ್ಳೆ ಗಿಫ್ಟ್ ಚೂಸ್ ಮಾಡೋದಕ್ಕೆ ಎರಡು ದಿನ ಟೈಮ್ ಇದೆ, ಪ್ಲೀಸ್ ಯಾವುದಾದ್ರೂ ಒಳ್ಳೇದನ್ನು ನೋಡಿ ತಗೋ, ಯಾವುದ್ಯಾವುದೋ ಚೀಪ್ ಆ್ಯಂಡ್ ಟ್ಯಾಕಿ ಗಿಫ್ಟ್ ಕೊಟ್ಟು ಎಲ್ಲರ ಎದುರಿಗೆ ನನ್ನ ಮಾನ ತೆಗಿಬೇಡ ಅಂತ ವಾರ್ನ್ ಮಾಡೋದು.
ಲೀಲಾ ಈ ಮಾತು ಹೇಳಿದ್ದೆ ಅಮೋಘ್ ಮಾಡ್ತಿದ್ದ ಕೆಲಸನ ಸ್ಟಾಪ್ ಮಾಡಿ ಸುಮ್ಮನೆ ನಿಂತ. ಅವನಿಗೀಗ ರುಕ್ಮಿಣಿ ದೇವಿ ಅವ್ರ ಬರ್ಡೇ ದಿನಾನೇ ತಂದು ಬರ್ಡೇ ಇದೆ ಅಂತ ನೆನಪಾಯ್ತು. ಆದರೆ ಪ್ರತಿ ವರ್ಷ ಎಲ್ಲರೂ ರುಕ್ಮಿಣಿ ದೇವಿಗೆ ಜೈಕಾರ ಹಾಕೋದ್ರಲ್ಲಿ ಟೈಮ್ ಕಳೀತಾ ಇದ್ದಿದ್ದರಿಂದ ಯಾರಿಗೂ ಅವತ್ತು ಅಮೋಘನ್ ಬರ್ಡೇ ಕೂಡ ಇದೆ ಅಂತ ನೆನಪೇ ಇರ್ತಿರ್ಲಿಲ್ಲ. ಸೊ ಆ ದಿನ ಎಲ್ಲರೂ ಪಾರ್ಟಿ ಮಾಡ್ತಾ ಸೆಲೆಬ್ರೇಟ್ ಮಾಡ್ತಾ ಇರಬೇಕಾದ್ರೆ ಅಮೋಘ್ ಇದು ತಂದೆ ಬರ್ಡೇ ಸೆಲೆಬ್ರೇಷನ್ ಅಂತ ಸಮಾಧಾನ ಮಾಡ್ಕೋತಿದ್ದ. ಕೊನೆಗೂ ರುಕ್ಮಿಣಿ ದೇವಿಯವ್ರ ಬರ್ಡೇ ದಿನ ಬಂದೇ ಬಿಡ್ತು. ಅವ್ರ ಬರ್ಡೇನೇ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಒಂದು ದೊಡ್ಡ ರೆಸಾರ್ಟನ್ನು ಚಕ್ರವರ್ತಿ ಫ್ಯಾಮಿಲಿ ಬುಕ್ ಮಾಡಿತ್ತು. ಲೀಲಾ ಮತ್ತು ಸರೋಜ ಇಬ್ಬರು ಸಂಜೆ ಬೇಗ ಪಾರ್ಟಿಗೆ ಅಂತ ಹೋಗಿದ್ರು. ಆದರೆ ಅಮೋಘ್ ಅವರಿಗೆ ಗಿಫ್ಟ್ ತೊಗೊಂಬರ್ತೀನಿ ಅಂತ ಸಪ್ರೇಟಾಗಿ ಹೋಗಿದ್ದ. ಪಾರ್ಟಿ ಇನ್ನೇನು ಸ್ಟಾರ್ಟ್ ಆಗಬೇಕು ಅನ್ನೋಷ್ಟರಲ್ಲಿ ಫೈನಲಿ ಅಮೋಘ್ ಹಾಲಿಗೆ ಬಂದ. ಅವನ ಕೈಯಲ್ಲೊಂದು ಪುಟ್ಟ ಬ್ಯಾಗ್ ಹಿಡ್ಕೊಂಬಂದಿದ್ದ. ಅದಂತೂ ಮೆಡಿಕಲ್ ಸ್ಟೋರಿಂದ ಟ್ಯಾಬ್ಲೆಟ್ ತರೋದಕ್ಕೆ ಯೂಸ್ ಮಾಡೋ ಬ್ಯಾಗ್ ಅಷ್ಟೇ ದೊಡ್ಡದಾಗಿತ್ತು. ಅದನ್ನು ನೋಡಿದ್ಮೇಲಂತೂ ಲೀಲಾಗ್ ಇವತ್ತು ತನ್ನ ಮರ್ಯಾದೆ ಹೋಗೋದು ಪಕ್ಕಾ ಅಂತ ಕನ್ಫರ್ಮ್ ಆಯಿತು. ಆಲ್ರೆಡಿ ಎಲ್ಲರೂ ತಾವು ತಂದಿದ್ದ ಗಿಫ್ಟನ್ನು ರುಕ್ಮಿಣಿ ದೇವಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಪ್ರತಿಯೊಬ್ಬರು ಗಿಫ್ಟ್ ಕೊಟ್ಟಾಗಲೂ ಉಳಿದವರು ಆ ಗಿಫ್ಟ್ ಏನು, ಎಷ್ಟು ಪ್ರೈಸ್ ಅಂತೆಲ್ಲ ಚೆಕ್ ಮಾಡ್ತಿದ್ರು. ಇದರಿಂದಾಗಿ ಅಲ್ಲಿ ಆಲ್ರೆಡಿ ಮೋಸ್ಟ್ ವ್ಯಾಲ್ಯೂಬಲ್ ಗಿಫ್ಟ್ ಯಾರು ಕೊಡ್ತಾರೆ ಅಂತ ಕಾಂಪಿಟೇಷನ್ ಸ್ಟಾರ್ಟ್ ಆಗಿತ್ತು. ಸದ್ಯದ ಮಟ್ಟಿಗಂತೂ ರುಕ್ಮಿಣಿ ದೇವಿ ಮೊಮ್ಮಗಳು ತೇಜ ಕೊಟ್ಟಿದ್ದ ಡೈಮಂಡ್ ಬ್ರೂಷ್ ಎಲ್ಲದಕ್ಕಿಂತ ಹೆಚ್ಚು ಕಾಸ್ಟ್ಲಿ ಗಿಫ್ಟ್ ಆಗಿತ್ತು. ತುಂಬ ಒಳ್ಳೆ ಚಾಯ್ಸ್ ನಿಂದು ತೇಜ. ಈ ಬ್ರೂಷ್ ಹದಿನೆಂಟನೇ ಶತಮಾನದ್ದು ಅಲ್ವಾ, ಯುರೋಪಿಯನ್ ರಾಜ ಮನೆತನದ್ದು. Your choice is really nice ಅಂತ ಹೇಳ್ದ. ತೇಜ ಕ್ಯೂರಿಯಾಸಿಟಿ ತಡೆಯೋಕ್ಕಾಗದೆ, ವೇಟ್, ನಿಂಗೆ ಹೇಗೆ ಈ ಬ್ರೂಷ್ ಯುರೋಪಿಂದ ತಂದಿದ್ದು ಅಂತ ಗೊತ್ತು? ಹಾಗೆ ನೀನು ಹೇಳಿದ ನಿಜ, ಇದು ರಾಜ ಮನೆತನಕ್ಕೆ ಸೇರಿರೋದು, ಬಟ್ ಇಷ್ಟೊಂದೆಲ್ಲ ನಿನಗೆ ಹೇಗೆ ಗೊತ್ತು ಅಂತ ಕೇಳಿದ್ಲು. ಅದಕ್ಕೆ ಅಮೋಘ್ ಭುಜ ಹಾರಿಸ್ತಾ, ನಂಗೆ ಜ್ಯುವೆಲ್ರಿ ಬಗ್ಗೆ ಹಾಗೆ ಅಲ್ಪ ಸ್ವಲ್ಪ ಜ್ಞಾನ ಇದೆ, ಅದರ ಬೇಸ್ ಮೇಲೆ ಗೆಸ್ ಮಾಡಿದೆ ಅಷ್ಟೆ. ಅಂದಹಾಗೆ ನೀನು ಈ ಬ್ರೂಷಿಗೆ ಎಷ್ಟು ಕೊಟ್ಟೆ ಅಂತ ಕೇಳ್ದ. ಅದಕ್ಕೆ ತೇಜ, ಜಸ್ಟ್ ಫಿಫ್ಟೀನ್ ಲ್ಯಾಕ್ಸ್ ಅಷ್ಟೇ, ಇದನ್ನು ನನ್ನ ಫ್ರೆಂಡ್ ತರಿಸ್ಕೊಟ್ಟಿದ್ದು, ಅವಳು ಕಾಂಟ್ಯಾಕ್ಟ್ಸಿಂದ ಸ್ವಲ್ಪ ಚೀಪಲ್ಲಿ ಸಿಕ್ತು ಅಂತ ಹೇಳಿದ್ಲು. ಅಷ್ಟರಲ್ಲಿ ಬಾಲ ಕೈಯಲ್ಲೊಂದು ಪುಟ್ಟ ಗಿಫ್ಟ್ ಬಾಕ್ಸ್ ಹಿಡ್ಕೊಂಡು ಅಲ್ಲಿಗೆ ಬಂದ. ಮೊದಲೇ ಕೆಲಸ ಕಳ್ಕೊಂಡಿದ್ದ ಬಾಲ ಎಲ್ರಿಗೂ ಮುಖ ತೋರ್ಸೋದಕ್ಕಾಗದೆ ಎಲ್ರಿಗಿಂತ ಲೇಟಾಗಿ ಬರ್ಡೇ ಪಾರ್ಟಿಗೆ ಬಂದಿದ್ದ. ಬಾಲ ರುಕ್ಮಿಣಿ ದೇವಿಗೆ ವಿಶ್ ಮಾಡಿ ತಾನು ತಂದಿದ್ದ ಗಿಫ್ಟ್ ಕೊಟ್ಟ. ನಂತರ ಅವನು, I am so sorry ಅಜ್ಜಿ, ಪಾರ್ಟಿಗೆ ಬರೋದು ಲೇಟ್ ಆಯಿತು, ಆ್ಯಕ್ಚುಲಿ ತುಂಬ ಟ್ರಾಫಿಕ್ ಇತ್ತಲ್ವಾ, ಅದಕ್ಕೆ I got late ಅಂತ ಹೇಳ್ದ. ರುಕ್ಮಿಣಿ ದೇವಿಗೆ ಮೊದಲಿಂದಲೂ ಬಾಲ ಲೀಲಾನ ಇಷ್ಟಪಡ್ತಿರೋ ವಿಚಾರ ಗೊತ್ತಿತ್ತು. ಅವ್ರಿಗೂ ಬಾಲ ಲೀಲಾನ ಮದುವೆ ಆಗಬೇಕು ಅನ್ನೋ ಆಸೆ ಇತ್ತು. ಆದರೆ ಈಗ ಅದೆಲ್ಲ ಮುಗಿದೋದ ಅಧ್ಯಾಯ ಆಗಿತ್ತು. ರುಕ್ಮಿಣಿ ದೇವಿ, ಪರವಾಗಿಲ್ಲ ಬಾಲ, ಪಾಪ ನಿನ್ನ ಬ್ಯುಸಿ ಶೆಡ್ಯೂಲಲ್ಲಿ ಬಂದಿದೆಯಲ್ಲ, ನನಗೆ ಅದೇ ತುಂಬ ಖುಷಿ ಅಂದ್ಲು.
ಬಾಲ ಅಲ್ಲೇ ಸ್ವಲ್ಪ ದೂರದಲ್ಲಿ ಕೂತಿದ್ದ ಲೀಲಾ ನೋಡಿ ಆಮೇಲೆ, ಆ್ಯಕ್ಚುಲಿ ಅಜ್ಜಿ, ನಾನಿಲ್ಲಿಗೆ ನಿಮ್ಮ ಬರ್ಡೇ ಅಂತ ಬಂದಿದ್ದಲ್ಲ, ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು ಅಂತಂದ. ಅದಕ್ಕೆ ರುಕ್ಮಿಣಿ ದೇವಿ, ಅದೇನು ಹೇಳಪ್ಪ ಅಂತ ಆಶ್ಚರ್ಯದಿಂದ ಕೇಳಿದ್ದು. ಆಗ ಬಾಲ ಧೈರ್ಯದಿಂದ, ಅಜ್ಜಿ, ನಾನು ಲೀಲಾನ್ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ದ. ಅದನ್ನು ಕೇಳಿ ಅಲ್ಲಿದ್ದವರೆಲ್ಲರೂ ಬೆಚ್ಚಿಬಿದ್ರು. ಅವನು ಹೇಳಿದ್ದು ಲೀಲಾ ಮತ್ತೆ ಅಮೋಘು ಕೂಡ ಕೇಳಿಸಿತ್ತು. ಬಾಲ ಯಾಕೆ ಇದ್ಕಿದ್ದ ಹಾಗೆ ಹೀಗಾಡ್ತಿದ್ದಾನೆ? ಅವನಿಗೆ Arasu media company C E O Amogh ಅಂತ ಇನ್ನೂ ಗೊತ್ತಾಗಿಲ್ವಾ? ಅಮೋಘ್ ಬಾಲ ಹೇಳಿದ ಮಾತುಗಳನ್ನ ಕೇಳ್ಕೊಂಡು ಸುಮ್ಮನೆ ಎದ್ಬಿಡ್ತಾನ ಅಥವಾ ಅದಕ್ಕೇನಾದರೂ ತಕ್ಕ ಆ್ಯಕ್ಷನ್ ತಗೋತಾನ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.